Hello, ನಮಸ್ಕಾರ. Welcome back to my YouTube channel. ನಾನು ಅಶ್ವಿತಾ. ಮೊನ್ನೆ ಅಷ್ಟೇ ನನ್ನ ಕೈ ತೋಟದಲ್ಲಿ ತೊಗರಿಕಾಯಿ ಕಿತ್ತಿದ್ನಲ್ಲ, ಅದ್ರದ್ದು ಕಂಟಿನ್ಯೂಷನ್ ವಿಡಿಯೋ ಇದು. ಇದರಿಂದ ಒಂದೊಳ್ಳೆ ಉಪ್ಸಾರು ಖಾರ ಮಾಡೋಣ, ಹಾಗೆ ಒಂದು ಪಲ್ಯ ಮಾಡೋಣ ಅಂತ. ಬೇರೆ ಯಾವ ತರಕಾರಿ ಸೊಪ್ಪು ಉಪಯೋಗಿಸ್ಕೊಳ್ದೆ ಇರೋದ್ರಲ್ಲೇ ಕಾಳಲ್ಲೇ ಉಪ್ಸಾರು ಮಾಡ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ, ಟೊಮೆಟೊ, ಕರಿಬೇವು, ಕಾಳು ಇಷ್ಟು ಹಾಕಿ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋಣ ಅಂತ. ದಯವಿಟ್ಟು ಈ ತರ ಟೊಮೆಟೊನ ಚೆಕ್ ಮಾಡಿ ಹಾಕಿ ಆಯ್ತಾ. ಮೊದಲೆಲ್ಲ ಉಂಡೆ ಉಂಡೆ ಹಾಗೆ ಟೊಮೆಟೊ ಹಾಕ್ತಿದ್ವಿ, ಇವಾಗ ಅಷ್ಟೊಂದು ಸ್ವಚ್ಛವಾಗಿ ಬರೋದಿಲ್ಲ ಟೊಮೆಟೊಗಳು, ಹಾಗಾಗಿ ಚೆಕ್ ಮಾಡಿ ಹಾಕಿ ಇದನ್ನ ಬೇಯಿಸ್ಕೊಳ್ಳೋಕೆ ಇಟ್ಕೊಳ್ತಾ ಇದ್ದೀನಿ. ನನಗೆ ಈ ತರ ನಾನೇ ಬೆಳೆದು ನಾನೇ ತಿನ್ನೋದ್ರಲ್ಲಿ ಒಂಥರ ಖುಷಿ. ನಾನಿರುವಂತ ಜಾಗದಲ್ಲಿ ನಮ್ಮನೆ ಕೈತೋಟದಲ್ಲಿ ಮಣ್ಣು ಚೆನ್ನಾಗೇ ಇಲ್ಲ. ಸೊ ಅದ್ರಲ್ಲೂ ಒಂದಷ್ಟು ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಇರ್ತೀನಿ. ಅವಾಗವಾಗ ಕೆಲವೊಂದ್ ಕ್ಲಿಕ್ ಆಗುತ್ತೆ, ಕೆಲವೊಂದ್ ಕ್ಲಿಕ್ ಆಗಲ್ಲ. ಈ ತರ ಬಂದಾಗ ತುಂಬಾನೇ ಸಂತೋಷ ನನ್ಗೆ. ಸೊ ಕೆಲವ್ರು ಕರ್ಬೇವು ಹಾಕ್ತಾರೆ ಉಪ್ಸಾರಿಗೆ, ಕೆಲವ್ರು ಹಾಕಲ್ಲ. ಆದ್ರೆ ಕರ್ಬೇವು ಹಾಕೋದ್ರಿಂದ ಟೇಸ್ಟ್ ಇನ್ನೊಂದಷ್ಟು ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ಸೊ ನನ್ಗೆ ನನ್ನ ವಿಡಿಯೋಸ್ ಯಾರಾದ್ರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನನ್ನ ಚಾನೆಲ್ ಹೆಂಗೆ ಅಂತಂದ್ರೆ ನನ್ಗೊಂದು ಮೀಡಿಯಾ ಬೇಕಷ್ಟೇ ಜನರನ್ನ ರೀಚ್ ಆಗ್ಲಿಕ್ಕೆ ಅನ್ನೋದೊಂದೇ ನನ್ನ ಕಾನ್ಸೆಪ್ಟು. ಹಾಗಾಗಿ ಹೆಚ್ಚಿಗೆ ನೀವು ಪಾಲಿಶ್ಡ್ ವಿಡಿಯೋಸು ನನ್ನ ಚಾನೆಲ್ ಸಿಗೋದಿಲ್ಲ. ಸೊ ಇಲ್ಲಿ ಖಾರ ಮಾಡ್ಕೊಳ್ತಾ ಇದ್ದೀನಿ. ಬೇಯಿಸಿರುವಂತ ಟೊಮೆಟೊ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಜೀರಿಗೆ ಮತ್ತೆ ಕಾಳುಮೆಣಸು, ಹುಣಸೆಹಣ್ಣು, ಉಪ್ಪು, ಹಾಗೆ ಬೇಯಿಸಿರುವಂತ ಸ್ವಲ್ಪ ಕಾಳು, ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಒಂದ್ ಖಾರ ಮಾಡ್ಕೊಳ್ಳೋಣ ಉಪ್ಸಾರಿಗೆ. ಇದು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಇದು ಖಾರ ಜೊತೆ ಒಂಚೂರು ತುಪ್ಪ ಹಾಕೊಂಡು ಬಿಸಿ ಅನ್ನ ಜೊತೆ ತಿಂದ್ರೆ ಅದು ಇನ್ನೂ ಚೆನ್ನಾಗಿರುತ್ತೆ. ಸೊ ನನಗೆ ಈ ತರ ಉಪ್ಸಾರು ಖಾರ ನೋಡಿದಾಗೆಲ್ಲ ನಮ್ಮೂರ್ ನೆನಪಾಗತ್ತೆ. ಯಾಕಂದ್ರೆ ಹಾಸನ ಮಂಡ್ಯದ ಕಡೆ ಎಲ್ಲ ಇದೆಲ್ಲ ಜಾಸ್ತಿ ಅಲ್ವಾ, ಅದಕ್ಕೆ ನನಗೆ ಮುದ್ದೆ, ಉಪ್ಸಾರು, ಖಾರ ತುಂಬಾ ಇಷ್ಟ. ಮತ್ತೆ ಸೊಪ್ಪಿನ ಸಾರು ಇಂಥದ್ದೆಲ್ಲ ತುಂಬಾನೇ ಇಷ್ಟ. ಇದಕ್ ಸ್ವಲ್ಪ ಬೆಂದಿರುವಂತ ನೀರಿಗೆ ಖಾರ ಮಿಕ್ಸ್ ಮಾಡ್ಕೊಂಡು ಒಂದ್ ಸ್ವಲ್ಪ ತೆಂಗಿನ ತುರಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಕೆಲವರು ತೆಂಗಿನ ತುರಿ ಹಾಕೊಳ್ಳಲ್ಲ, ಬರೀ ಕೊತ್ತಂಬರಿ ಸೊಪ್ಪು ಹಾಕ್ತಾರೆ. ಹಾಗೆ ತೆಂಗಿನ ತುರಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಬರೀ ಸಾಂಬಾರೆಲ್ಲ ಹಂಗೆ ಊಟ ಮಾಡ್ಬೋದು. ಸೊ ಬೇಸಿಕಲಿ ನನ್ಗೆ ಈ ಸ್ಲೋ ಲಿವಿಂಗ್, ಸಿಂಪಲ್ ಲಿವಿಂಗ್ ಇದೆಲ್ಲ ತುಂಬಾನೇ ಇಷ್ಟ. ಹಾಗಾಗಿ ನೀವು ನನ್ನ ವಿಡಿಯೋಸಲ್ಲೂ ಅಷ್ಟೇ ತುಂಬಾ posh videos you can not see. I don't encourage people for shopping or other things, ಯಾಕಂದ್ರೆ ನನಗೆ ಬೇಸಿಕಲಿ ಅದು ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಎಲ್ಲಾನು ಬಿಟ್ಟು ನಾನು ಹಳ್ಳಿಗೆ ಬಂದಿರೋದು. ನನ್ನ ವಿಡಿಯೋಸ್ ನೀವು ನೋಡಿರ್ತೀರಿ. Even I was working in Bangalore. So ಕೆಲಸ ಬಿಟ್ಟು ಹಳ್ಳಿ ಜೀವನನ ಜೀವಿಸ್ಬೇಕು ಅಂತ ನಾನು ನನ್ ಗಂಡ ಬಂದು ಹಳ್ಳಿಲಿದ್ದೀವಿ. ಹಂಗಾಗಿ ನಾನು ಹೆಚ್ಚಿಗೆ ಆ ಥರ ವಿಡಿಯೋಸ್ನ ಹಾಕಲ್ಲ, ಹೆಚ್ಚಿಗೆ ಡೈಲಿ ವ್ಲಾಗ್ಸ್ ಹಾಕಲ್ಲ.
ಕೆಲವೊಂದು ವಿಡಿಯೋಸಲ್ಲಂತೂ ನೀವು ನನ್ನ ವಾಯ್ಸ್ ಕೂಡ ಕೇಳಿಸ್ಕೊಳ್ಳಲ್ಲ, ಆ ಥರ ವಿಡಿಯೋಸ್ ಇರುತ್ತೆ. ಸೊ ಯಾರಿಗೆಲ್ಲ ಈ ಥರ ಸಿಂಪಲ್ ಲಿವಿಂಗು, ಹಳ್ಳಿ ಲೈಫ್ ಸ್ಟೈಲ್ ಇಷ್ಟ ಆಗುತ್ತೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಯಾರಿಗೆಲ್ಲ ಈ ಥರ ಲೈಫಲ್ಲಿ ಒಂದು ಚೇಂಜಸ್ ಇದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ, <laughs> ದಯವಿಟ್ಟು ಕಾಮೆಂಟ್ ಮಾಡಿ. ಓಕೆ, ಸೊ ಈ ಥರ ಒಂದು ಆರೋಗ್ಯಕರವಾದ ಮಧ್ಯಾಹ್ನದ ಊಟ ರೆಡಿ ಆಗ್ತಾ ಇದೆ. ಕಾಳಿಗೆ ಒಂದು ಒಗ್ಗರಣೆ ಮಾಡಿಕೊಂಡೆ, ಹಾಗೆ ಮೀನ್ವೈಲ್ ಮುದ್ದೆ ಕೂಡ ಮಾಡಿ ಆಯ್ತು. ಮುದ್ದೆ, ಉಪ್ಸಾರು, ಖಾರ, ಪಲ್ಯ. ಯಾರಿಗೆ ಇಷ್ಟ ಆಗಲ್ಲ ಇದು ಊಟ ಅಲ್ವಾ? ಅದ್ರಲ್ಲೂ ನಮ್ ಥರ ಬೆಂಗಳೂರಲ್ಲಿ ಇದ್ದು ಬಂದಿರ್ತೀವಲ್ವಾ, ನಮ್ಮಂಥವ್ರಿಗೆ ಗೊತ್ತು ಊಟದ ಬೆಲೆ ಏನು ಅಂತ ಅಂದ್ಬಿಟ್ಟು. ಸ್ಪೆಷಲಿ PGಲಿ ಯಾರಾದ್ರೂ ಇರ್ತಾರಲ್ಲ, ಅವ್ರಿಗೆ ನಿಜವಾಗ್ಲೂ ಗೊತ್ತಿರುತ್ತೆ ಊಟದ ಬೆಲೆ ಏನು ಅಂತ ಅಂದ್ಬಿಟ್ಟು. ಸೊ ಪರ್ಫೆಕ್ಟ್ ಕಾಂಬಿನೇಷನ್ ಇದು. ಅಡುಗೆ ಯಾರಿಗೆ ಇಷ್ಟ ಆಯ್ತು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. Thanks for watching.